ಶಾಸಕರು ನನ್ನ ಮೇಲೆ ಕೆಲವೊಂದು ಆರೋಪಗಳನ್ನು ಮಾಡಿದ್ದಾರೆ. ನಮ್ಮ ಪಕ್ಷದ ಸಭೆಯಲ್ಲಿ ಈ ಕಾಪು ಕ್ಷೇತ್ರ ಶಾಸಕರ ಇಚ್ಛಾಶಕ್ತಿಯ ಕೊರತೆಯಿಂದಾಗಿ ನಿರ್ಲಕ್ಷ್ಯ ಆಗ್ತಾ ಇದೆ ಅನ್ನುವಂಥ ವಿಚಾರದ ಬಗ್ಗೆ ಮಾತಾಡಿದ್ದೆ. ಅದರ ಬೆನ್ನ ಹಿಂದೆ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷರು ಪತ್ರಿಕಾಗೋಷ್ಠಿ ಮಾಡಿ ವಿನಯ್ ಕುಮಾರ್ ಸೊರಕೆ ರಾಜೀನಾಮೆ ಕೊಡಬೇಕು ಅಂತೇಳಿ ಕೇಳ್ಕೊಂಡ್ರು. ಹೆಚ್ಚಿನ ಅಂಶ ಆ ಪತ್ರಿಕಾಗೋಷ್ಠಿ ಆದ ಕೂಡಲೇ ನನಗೆ ಫೋನ್ ಮಾಡಿದರು ಅವರು, ನಾವು ನಿಮ್ಮ ಮೇಲೆ ಪತ್ರಿಕಾಗೋಷ್ಠಿ ಮಾಡಿದ್ದೇವೆ, ನೀವು ಕುಂದಾಪುರಕ್ಕೆ ನಮ್ಮ ಕಾರ್ಯಕ್ರಮಕ್ಕೆ ಬರಬೇಕು, ನಾವೊಂದು ಕೆಸರುಗದ್ದೆ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಬರಬೇಕು ಅಂತೇಳಿ. ನನಗೆ ಹೋಗ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಶಾಸಕರ ಮೇಲೆ ವೈಯಕ್ತಿಕವಾಗಿ ನಮಗೆ ಯಾವುದೇ ರೀತಿಯ ದ್ವೇಷದ ಮನೋಭಾವ ಇಲ್ಲ. ಅವರು ನಮ್ಮ ಪಕ್ಷದಲ್ಲೇ ಇದ್ದವರು. 2013ನೇ ಇಸ್ವಿಯಲ್ಲಿ ನನಗೆ ಇವತ್ತು ಇಲ್ಲಿ ಅಭ್ಯರ್ಥಿ ಆಗುವಂಥ ಸಂದರ್ಭದಲ್ಲಿ ಅವರು ಇರಲಿಲ್ಲ ಊರಲ್ಲಿ. ನಾನು ಅವರ ಮನೆಗೆ ಹೋಗಿ ಅವರ ತಾಯಿಯ ಆಶೀರ್ವಾದವನ್ನು ತೆಕ್ಕೊಂಡಿದ್ದೇನೆ. 2013ರಲ್ಲಿ ಅವರ ಟಿಕೆಟ್ ತಪ್ಪಿದ ಕೂಡ ನಾನು ಅವರನ್ನು ಸಂಪರ್ಕ ಮಾಡಿ ಇವತ್ತು ಕೆಲವು ಸಲ ಅವಕಾಶಗಳು ರಾಜಕೀಯದಲ್ಲಿ ಅವಕಾಶಗಳು ತಪ್ತದೆ, ಅಷ್ಟೊಂದು ಇವತ್ತು ಸೀರಿಯಸ್ ಆಗಿ ತೆಕ್ಕೊಳ್ಳಿಕ್ಕೆ ಕೂಡ್ದು ಅನ್ನುವಂಥ ರೀತಿಯಲ್ಲಿ ಕೂಡ ನಾನು ಮಾತಾಡಿದ್ದೆ. ವೈಯಕ್ತಿಕವಾಗಿ ಯಾವುದೇ ರೀತಿಯ ಅಂಥ ದ್ವೇಷದ ಮನೋಭಾವ ಇಲ್ಲ. ಆದರೆ ಕ್ಷೇತ್ರದ ಬಗ್ಗೆ ನಿರ್ಲಕ್ಷ್ಯ ಆಗುವಂಥ ಸಮಯದಲ್ಲಿ ಕೆಲವು ವಿಚಾರಗಳನ್ನು ಮುಂದಿಟ್ಕೊಂಡು ನನ್ನ ರಾಜೀನಾಮೆ ಕೇಳಿದಂಥ ಸಂದರ್ಭದಲ್ಲಿ ವಿಚಾರಗಳನ್ನು ಮುಂದಿಟ್ಟುಕೊಂಡು ನಾನು ಪತ್ರಿಕಾಗೋಷ್ಠಿ ಮಾಡಿದ್ದೆ, ಉಡುಪಿಯಲ್ಲಿ ಮಾಡಿದ್ದೆ. ಮೊನ್ನೆ ನನಗೆ ಇವತ್ತು ಕೆಲವೊಂದು ಆರೋಪಗಳನ್ನು ಮಾಡಿದ್ದಾರೆ. ನನಗೆ ರಾಜಕೀಯ ಗಂಜಿ ಕೇಂದ್ರವಲ್ಲ, ಬೇರೆ ಬೇರೆ ಉದ್ಯಮ ವ್ಯವಹಾರಗಳಿವೆ, ಸೊರಕೆಯವರಿಗೆ ರಾಜಕಾರಣ ಬಿಟ್ಟರೆ ಬೇರೇನು ವ್ಯವಹಾರ ಇದೆ, ಅವರು ಇಷ್ಟೊಂದು ಆಸ್ತಿ ಇಲ್ಲಿಂದ ಸಂಪಾದಿಸಿದ್ದಾರೆ ಅಂತ ಹೇಳಿ ಆರೋಪ ಮಾಡಿದ್ದಾರೆ. ನಾನು ನಮ್ಮ ಕುಟುಂಬ ಭೂಮಾಲಕರ ಕುಟುಂಬ, ಸಾಕಷ್ಟು ಭೂಮಿ, ಭೂ ಮಸೂದೆ ಕಾನೂನು ಬಂದ ಸಂದರ್ಭದಲ್ಲಿ ಆ ಭೂಮಿ ಎಲ್ಲ ಒಕ್ಕಲು ಗೇಡಿದ ಆದರೆ ನಾನು ನನ್ನ ವಿದ್ಯಾರ್ಥಿ ಜೀವನದಲ್ಲಿ ಇಂದಿರಾ ಗಾಂಧಿಯವರು ತಂದಂಥ, ದೇವರಾಜ ಅರಸು ಅವರು ತಂದಂಥ ಕಾನೂನನ್ನು ಒಪ್ಪಿಕೊಂಡು ಭೂ ನ್ಯಾಯ ಮಂಡಳಿಯ ಸದಸ್ಯನಾಗಿ ಕೆಲಸ ಮಾಡಿದ್ದೀನಿ. ನಾನೇ ಹೆಚ್ಚಿನ ಅಂಶ ಗೇಣಿದಾರರಿಗೆ ಆಧಾರ ಆಗುವಂಥ ರೀತಿಯ ಕೆಲಸ ಕಾರ್ಯವನ್ನು ಮಾಡಿದೆ. ನನಗೆ ಕೂಡ ಒಂದು ಪುಣ್ಯದ ಅವಕಾಶ, ಭೂಮಿ ಮಂಜೂರಾತಿ ಮಾಡುವಂಥ ಒಂದು ಪುಣ್ಯದ ಅವಕಾಶ ಸಿಕ್ತು. ಅದೇ ರೀತಿಯಲ್ಲಿ ನಾನು ವ್ಯವಹಾರಕ್ಕೋಸ್ಕರ ಯಾವತ್ತೂ ಕೂಡ ನನ್ನ ರಾಜಕೀಯ ಇದನ್ನು ಬಳಕೆ ಮಾಡಿಲ್ಲ. ನಾನು ನಂತರ ಶಾಸಕನಾದೆ, ನಂತರ ಪುನಃ ಭೂಮಿ ಕೊಡುವಂಥ ಅವಕಾಶ ಸಿಕ್ತು. ಅಕ್ರಮ ಸಕ್ರಮದಲ್ಲಿ ಕೂಡ 22,000 ಜನರಿಗೆ ಮಂಜೂರಾತಿ ಮಾಡಿದ್ದೆ. 1.5 ಲಕ್ಷ ಎಕರೆ ಭೂಮಿ ಕೊಡುವಂಥ ಅವಕಾಶ ಸಿಕ್ತು. ಅಭಿವೃದ್ಧಿ ಕೆಲಸ ಕಾರ್ಯ ಅಂತ ಹೇಳಿದ್ರೆ ಮೊದಲಿಂದ ಕೂಡ ರಾಜಕೀಯ ಅಂತ ಹೇಳಿದ್ರೆ ಜನಸೇವೆ ಅನ್ನೋದನ್ನ ಮುಂದಿಟ್ಕೊಂಡು ಯಾರೇ ಬರಲಿ, ಅದು ಆ ಪಕ್ಷ ಈ ಪಕ್ಷ ಅನ್ನುವಂಥ ರೀತಿಯಲ್ಲಿ ನೋಡದೆ ನಿರಂತರವಾಗಿ ಕೆಲಸ ಕಾರ್ಯ ಮಾಡ್ಕೊಂಡು ಬಂದಿದ್ದೆ. ಉಡುಪಿಯಲ್ಲಿ ಕೂಡ ಲೋಕಸಭಾ ಸದಸ್ಯರಾಗುವಂಥ ಅವಕಾಶ ಸಿಕ್ತು. ಕೆಲವೊಂದು ಜ್ವಾಲಂತ ಸಮಸ್ಯೆಗಳಿತ್ತು. ಇವತ್ತು ವಾರಾಹಿಗೆ ಇವತ್ತು ಅರಣ್ಯ ಇಲಾಖೆಯ ಒಪ್ಪಿಗೆ ಸಿಗದೆ ಹೆಚ್ಚಿನ ಆ ವಾರಾಹಿ ಯೋಜನೆ ಮುಂದೆ ಹೋಗುವಾಗೆ ಇರಲಿಲ್ಲ. 1984ನೇ ಇಸ್ವಿಯಲ್ಲೇ ಪ್ರಸ್ತಾಪ ಕಳಿಸಿದ್ರೂ ಕೂಡ ಅದಕ್ಕೆ ಒಪ್ಪಿಗೆ ಸಿಕ್ಕಿಲ್ಲ ಆಯ್ತು. ನಾನು ಲೋಕಸಭಾ ಸದಸ್ಯರಾಗುವಂಥ ಸಂದರ್ಭದಲ್ಲಿ ಎಚ್.ಕೆ. ಪಾಟೀಲ್ರವರು ನೀರಾವರಿ ಸಚಿವರಿದ್ದರು. ಅವ್ರು ಹೇಳಿದರು, ಅರಣ್ಯ ಒಪ್ಪಿಗೆ ಕೊಡಿಸುವುದು ನಿನ್ನ ಕೆಲಸ, ದುಡ್ಡು ಕೊಡಿಸುವುದು ನಮ್ಮ ಕೆಲಸ ಅಂತ ಹೇಳಿ. ಸೆಂಟ್ರಲ್ ಕಮಿಟಿ ಕರ್ಕೊಂಡು ಬಂದು ಇವತ್ತು 240 ಹೆಕ್ಟಾರ್ ಜಾಗಕ್ಕೆ ಅನುಮತಿ ಕೊಡಬೇಕು ಅನ್ನೋ ಸಂದರ್ಭದಲ್ಲಿ ಇವತ್ತು ಅಲ್ಲಿಗೆ ಇಲ್ಲಿ ಬರುವಾಗ ಸೆಂಟ್ರಲ್ ಕಮಿಟಿಯವರು ಬರಲಿಕ್ಕೆ ಸಾಧ್ಯನೇ ಇಲ್ಲ, ಬರಲಿಕ್ಕೆ ಸಾಧ್ಯನೇ ಇಲ್ಲ ಅಂತ DC ಇದ್ರು. ಕರ್ಕೊಂಡು ಹೋಗಿ ವಾರಾಹಿಯಲ್ಲಿ ಆದಂಥ ಕೆಲಸ ಎಲ್ಲ ತೋರಿಸಿದ ನಂತರ ಅವರನ್ನು ಕರ್ಕೊಂಡು, ಆ ಟೀಮನ್ನು ಕರ್ಕೊಂಡು ಬಂದು ಇವತ್ತು ಉಡುಪಿ ಶ್ರೀಕೃಷ್ಣನ ಸನ್ನಿ ಕರ್ಕೊಂಡು ಹೋಗಿ, ಆಗ ಪರ್ಯಾಯ ಸ್ವಾಮಿಗಳು, ಪೇಜಾವರ ಮಠ ಸ್ವಾಮಿಗಳಿದ್ರು. ಅವ್ರ ಹತ್ರ ಹೇಳಿದೆ, ಇದು ಕುಡಿಯುವ ನೀರಿಗೋಸ್ಕರ ತಾವು ಹೇಳಬೇಕು ಅಂತೇಳಿ. ಅವ್ರು ಹೇಳಿದ್ರು ಅವರಿಗೆ, ಟೀಮ್ನವರಿಗೆ, पीने के लिए, ಅಗ್ರಿಕಲ್ಚರ್ के लिए ಕನ್ಸೆಂಟ್ ದೇನಾ ಹೇಳಿದರು. ಹೆಚ್ಚಿನ ಅಂಶ 140 ಹೆಕ್ಟಾರಿಗೆ ಅವಕಾಶ ಸಿಕ್ತು.
ಯಾವ ಉದ್ದೇಶಕ್ಕೋಸ್ಕರ ಬ್ರಹ್ಮಾವರ ಸಕ್ಕರೆ ಕಾರ್ಖಾನೆ ವಾರಾಹಿ ಯೋಜನೆ ರಚನೆ ಆಗಬೇಕಾ, ಅದಕ್ಕೆ 1984ನೇ ಇಸ್ವಿದಂಥ ಸಮಸ್ಯೆ ಬಗೆಹರಿಸುವಂಥ ಕೆಲಸ ಕಾರ್ಯ ಆಯಿತು. ನೀರು ಬಿಡುವಂಥದ್ದು ಕೂಡ ನಾನು ಸಚಿವನಾಗಿದ್ದೆ ಅಸ್ಸಾಂದಲ್ಲಿ. ನೀರು ಬಿಡುವಂಥ, ರೈತರಿಗೆ ನೀರು ಕೊಡುವಂಥ ವ್ಯವಸ್ಥೆ ಮಟ್ಟಿ ಕೂಡ 15 ದಿವಸಕ್ಕೊಂದ್ಸಲ ರಿವ್ಯೂ ಮಾಡಿ ಸಿದ್ದರಾಮಯ್ಯ ಕರ್ಕೊಂಡು ಬಂದು 1.5 ವರ್ಷ ಒಳಗಡೆ ವಾರಾಹಿ ನೀರು ಬಿಡುವಂಥ ರೈತರಿಗೆ ಕೂಡ ಮಾಡಿತ್ತು. ಇಂಥ 10 ಹಲವಾರು ರೀತಿಯ ಸಮಸ್ಯೆಗಳ ಬಗ್ಗೆ ಲೋಕಸಭಾ ಸದಸ್ಯನಾಗಿರುವಾಗ 100 ಕೋಟಿ ಯೋಜನೆ ಸ್ವಜಲಧಾರದಲ್ಲಿ ನಾನು ಲೋಕಸಭಾ ಸದಸ್ಯನೇ ಮುತುವರ್ಜಿ ತೆಗೆದುಕೊಂಡು ನಮ್ಮ ಜಿಲ್ಲೆ ಬರುವಂಥದ್ದು ಆಗಿದೆ. ಇಡೀ ಸ್ಟೇಟ್ನಲ್ಲಿ 100 ಕೋಟಿ ರೂಪಾಯಿ ಆ ಸಂದರ್ಭದಲ್ಲಿ. ಇವತ್ತು ಆವತ್ತು 100 ಕೋಟಿ ಅಂತ ಹೇಳಿದ್ರೆ 1,000 ಕೋಟಿ ಇವತ್ತು. ಅಥವಾ ಸಚಿವನಾದ ನಂತರ ಕೂಡ ಎರಡನೇ ಹಂತದ ADB scheme, ನಾನು ರಾಜಕಾರಣದಲ್ಲಿ ಏನು ಮಾಡಿದ್ದೇನೆ ಅಂತ ಬೇಕಲ್ಲ. ಎರಡನೇ ಹಂತದ AD scheme 780ಕ್ಕೆ ಗಂಜಿ ಕೇಂದ್ರ ಅಲ್ಲ ಅಂತ ಹೇಳ್ತಾರೆ, ವ್ಯವಹಾರಕ್ಕೋಸ್ಕರ ನಾನು ಉಪಯೋಗ ಮಾಡಿಲ್ಲ ಅಂತ ಹೇಳಿ. ಇಲ್ಲೇ ಒಂದು ರಿಸಾರ್ಟ್ ಆಗಿದೆ, 38 ರೂಮಿನ ರಿಸಾರ್ಟ್ ಆಗಿದೆ ಇಲ್ಲಿ ಕಾಪು ಪುರಸಭೆಯ ವ್ಯಾಪ್ತಿಯ ಒಳಗಡೆ. CRZ permission ಉಂಟಾ? ಎನ್ವೈರ್ಮೆಂಟ್ ಪರ್ಮಿಷನ್ ಉಂಟಾ? ಫೈರ್ ಪರ್ಮಿಷನ್ ಇದೆನಾ? ಸೆಟ್ ಬ್ಯಾಕ್ ಬಿಟ್ಟಿದ್ದಾರಾ? ಹೇಗೆ ಕರೆಂಟ್ ಕನೆಕ್ಷನ್ ಕೊಡ್ತಾರೆ? ಇದೆಲ್ಲ ಇಲ್ಲದೆ ಕಂಪ್ಲೀಷನ್ ರಿಪೋರ್ಟ್ ಹೇಗೆ ಆಗ್ತದೆ? ಹೇಗೆ ಕರೆಂಟ್ ಕನೆಕ್ಷನ್ ಕೊಡ್ತಾರೆ? ವಿನೋದ ಅನ್ನೋ ಒಂದು ಹೆಣ್ಣು ಮಗಳು 4 ವರ್ಷ ಆಯ್ತು ಮನೆ ಕಟ್ಟಿ ಹೆಜಮಾಡಿಯಲ್ಲಿ. 4 ವರ್ಷದಿಂದ ಮನೆಗೆ ಇರ್ಲಿಲ್ಲ. ಮೊನ್ನೆ ಮೊನ್ನೆ ಕೊಡಿಸಿದೆವು. CR ಇವರ ಪರ್ಮಿಷನ್, CRZನವರ ಪರ್ಮಿಷನ್ ತಕ್ಕೊಂಡು ನಂತರ ಇಲಾಖೆ ಮುಖಾಂತರ ಮೊನ್ನೆ ಕೊಡಿಸಿದ್ದು. 4 ವರ್ಷದಿಂದ ಕತ್ತಲೆಯಲ್ಲಿದ್ದರು. ಏಕಾಏಕಿಯಾಗಿ ಇವರಿಗೆ ಯಾವುದೇ ಕ್ಲಿಯರೆನ್ಸ್ ಇಲ್ಲದೆ ಹೇಗೆ ಸಿಗ್ತದೆ ಕಂಪ್ಲೀಷನ್ ರಿಪೋರ್ಟ್? ಇದು ಬಳಕೆ ಮಾಡಿದ್ದಲ್ಲ, ಶಾಸಕರದ್ರಲ್ಲಿ ಪಾಲುದಾರರಲ್ವಾ? ಶಾಸಕರದ್ರಲ್ಲಿ ಪಾಲುದಾರರಲ್ವಾ? ಒಂದು ಬಡವನಿಗೆ, ಒಂದು ವಿನೋದಿನಿ ಅನ್ನುವಂಥ ಒಂದು ಮೀನುಗಾರ ಮಹಿಳೆಗೆ 4 ವರ್ಷದಿಂದ ಕತ್ತಲೆಯಲ್ಲಿ ಇರಬೇಕು. ಇವರಿಗೆ ಯಾವುದೇ ರೀತಿಯ ಕಾನೂನು ಇಲ್ಲ. ಇವರಿಗೆ ಏಕಾಏಕಿಯಾಗಿ ಇವತ್ತು ಕಂಪ್ಲೀಷನ್ ರಿಪೋರ್ಟ್ ಕೊಟ್ಟು ಕನೆಕ್ಷನ್ ಕೊಡ್ತಾರೆ, ಕರೆಂಟ್ ಕನೆಕ್ಷನ್ ಕೊಡ್ತಾರೆ. ಇವತ್ತು ಇದು ವ್ಯವಹಾರ ಅಲ್ವಾ? ಇಂಥದ್ದು 10 ಹಲವಾರು ಇದೆ ನನ್ನ ಹತ್ರ.
ಇವತ್ತು ಈ ರೀತಿ ಅವ್ರು ಹೇಳಿದ್ದಕ್ಕೋಸ್ಕರ ಹೇಳ್ತಾ ಇದ್ದೇನೆ. ವಿನಯ್ ಕುಮಾರ್ ಸೊರಕೆಗೆ ಕೂಡ ನಾನು MP ಆಗಿದ್ದೆ, MLA ಆಗಿದ್ದೆ. ಸಾಧಾರಣ 80,000 ರೂಪಾಯಿ ಇವತ್ತು ಪೆನ್ಷನ್ ಬರ್ತದೆ ನನಗೆ ತಿಂಗಳಿಗೆ. ಅದರಲ್ಲಿ ಜೀವನ ಮಾಡ್ತಾ ಇದ್ದೇನೆ. ಯಾವ ಆಸ್ತಿ ಹೇಳಿ? ನನ್ನ ಸುದೀರ್ಘವಾದಂಥ 40 ವರ್ಷಗಳಲ್ಲಿ ನಾನು ಏನು ಆಸ್ತಿ ಮಾಡಿದ್ದೇನೆ ಅಂತ ಹೇಳಿ, ದಾಖಲೆ ಕೊಡಲಿ. ಒಂದು ಅಪಾರ್ಟ್‌ಮೆಂಟ್ ಬಿಟ್ಟರೆ, ಉಡುಪಿಯಲ್ಲಿರುತ್ತೆ ಅಪಾರ್ಟ್‌ಮೆಂಟ್ ಬಿಟ್ಟರೆ ಬೇರೆ ನನ್ನ ಹೆಸರಲ್ಲಿ ಏನಿದೆ? ನನ್ನ ಸೊರಕೆಯಲ್ಲಿ ಸ್ವಲ್ಪ ಭೂಮಿ ಸಿಕ್ಕಿದೆ, ನನಗೆ ಬಂದಿರೋ ಪಾಲು. ಅದು ಬಿಟ್ಟರೆ ನನ್ನ ಶ್ರೀಮತಿಯವರ ಇವತ್ತು ಸಿರ್ತಾಡಿಯಲ್ಲಿ ಇದೆ. ಅದು ಬಿಟ್ಟರೆ ಬೇರೆ ಎಲ್ಲಿ ನಾನು ದಾನ ಮಾಡಿ ಕೊಡ್ತೇನೆ ಅವರಿಗೆ. ಅವ್ರು ಹೇಳಿ, ಇಂಥ ಆಸ್ತಿ ವಿನಯ್ ಕುಮಾರ್ ಉಂಟು, ದಾನ ಮಾಡ್ತೇನೆ, ಮಾಡಿಕೊಡ್ತೇನೆ. ಸೈಟ್ ನನಗೆ MLAಗೆ ಸೈಟ್ ಇತ್ತು, MPಗೆ ಸೈಟ್ ಇತ್ತು. ನಾನು MLA site ತಗೊಳ್ಳಿಲ್ಲ. MP site SM ಕೃಷ್ಣನಿಗೆ ಮಂಜೂರಾತಿ ಮಾಡಿಕೊಟ್ರು. MP ಆಗಿರುವಾಗ ನಮಗೆ ಸಾಲ ಆಗಿತ್ತು, ಚುನಾವಣೆಗೆ ಅವರಿಗೆ ದುಡ್ಡಿರಲಿಲ್ಲ, ಸೇಲ್ ಮಾಡಿದೆ. ಇವತ್ತು ಈ ರೀತಿಯಲ್ಲಿ 40 ವರ್ಷದಲ್ಲಿ ಯಾವುದು ಕೂಡ ಕಪ್ಪು ಚುಕ್ಕೆ ಇಲ್ಲದೆ, ಯಾವುದೇ ರೀತಿಯ ಭ್ರಷ್ಟಾಚಾರಕ್ಕೆ ಅವಕಾಶ ಕೊಡದೆ, ನನ್ನ ಮೇಲೆ 420 ಕೇಸ್ ಇತ್ತ? ನನ್ನ ಮೇಲೆ 420 ಕೇಸ್ ಇತ್ತ? ಇವರ ಮೇಲೆ ಇಲ್ವಾ? ಹೇಳಿ ನೋಡೋಣ, ಯಾಕೆ ಸ್ಟೇ ತಗೊಂಡಿದ್ದಾರೆ? ಈ ರೀತಿಯಲ್ಲಿ ಇವತ್ತು ಅವ್ರು ಹೇಳಿದ್ದಕ್ಕೋಸ್ಕರ, ಅವರು ಆರೋಪ ಮಾಡಿದ್ದಕ್ಕೋಸ್ಕರ ಇದನ್ನು ಹೇಳ್ತಾ ಇದ್ದೇನೆ. ಮಾಡಿದ ತಪ್ಪು. ಕಾಪಿನಲ್ಲಿ ಇವ್ರದೇ ಪಂಚಾಯತ್ ಅಧ್ಯಕ್ಷರಿದ್ದರು, ಆಶಾ ನಾಯಕ್. ಮಲ್ಲಾರ್ನಲ್ಲಿ ಇವ್ರದೇ ಅಧ್ಯಕ್ಷರಿದ್ದರು, SDPI ಮತ್ತು ಇವರು ಒಟ್ಟಿಗೆ ಮಾಡಿಕೊಂಡು ಪಂಚಾಯತ್ ಆಗಿತ್ತು. ಇಲ್ಲಿ ಉಳಿಯಾರ್ಗೋಳಿಯಲ್ಲಿ ಇವ್ರದೇ ಪ್ರದೀಪ್ ಅವರು ಅಧ್ಯಕ್ಷರಾಗಿದ್ದರು. ಮೂರು ಜನ ಅಧ್ಯಕ್ಷರು ಸಭೆಯಲ್ಲಿ ನಿರ್ಣಯ ಮಾಡಿಕೊಟ್ಟಿದ್ದಾರೆ, ಸರ್ವಾನುಮತ ನಿರ್ಣಯ ಮಾಡಿಕೊಟ್ಟಿದ್ದಾರೆ. ಅವ್ರದೇ ಪಕ್ಷದವರು, ಮೂರು ಪಂಚಾಯತ್ ಕೂಡ ಅವರದೇ, ಅವರೇ ನಿರ್ಣಯ ಮಾಡಿಕೊಟ್ಟಿದ್ದಾರೆ. ಆ ನಿರ್ಣಯಕ್ಕೆ ಅನುಗುಣವಾಗಿ ಡೆಪ್ಟಿ ಕಮಿಷನರ್ ಅವರು ವರದಿ ಕಳಿಸಿ ಪುರಸಭೆ ಆಗಿದೆ. ಇಲ್ಲೇ ಯೂನಿವರ್ಸಿಟಿ ಸಂಶೋಧನಾಲಯ 52 ಕೋಟಿ ರೂಪಾಯಿಗಳನ್ನು ನಾನೇ ಮಂಜೂರಾತಿ ಮಾಡಿಸಿಕೊಟ್ಟೆ. 140 ಕೋಟಿ ರೂಪಾಯಿ ಯೋಜನೆ ಅದು. ಅದರಲ್ಲಿ 10 ಕೋಟಿ ರೂಪಾಯಿಯನ್ನ, 11 ಕೋಟಿ ರೂಪಾಯಿಯನ್ನ ಯೂನಿವರ್ಸಿಟಿಯವರು ಬೇರೆ ಕಡೆಗೆ ಕೊಂಡೋಗಿದ್ದಾರೆ, ಯಾರು ಕೇಳೋರಿಲ್ಲ. ಮೊನ್ನೆ ಇವತ್ತು 5 ಕೋಟಿ ರೂಪಾಯಿ ಪುನಃ ಮಂಜೂರಾತಿ ಮಾಡಿಸಿಕೊಟ್ಟೆ. ಈ ಸರ್ಕಾರ ಬಂದ ನಂತರ ಮಂಜೂರಾತಿ ಮಾಡಿಸಿಕೊಟ್ಟೆ 5 ಕೋಟಿ ರೂಪಾಯಿ. ಇದೆಲ್ಲ ಡೆವಲಪ್ಮೆಂಟ್ ವರ್ಕ್ ಅಲ್ಲ.
ಇವತ್ತು ಹೇಳ್ತಾರೆ, ನಾನು ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಅಡ್ಡಿ ಮಾಡ್ತಾ ಇದ್ದೇನೆ ಅಂತೇಳಿ. ದಾಖಲೆ ಇದ್ರೆ ಕೊಡ್ಲಿ. ಕಾಪು ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ವಿನಯ್ ಕುಮಾರ್ ಸೊರಕೆ ಏನಾದರೂ ಅಡ್ಡಿ ಮಾಡಿದ್ರೆ ಆ ದಾಖಲೆ ಕೊಡ್ಲಿ. ಬಾಯಿ ಮಾತಲ್ಲಿ ನನಗೆ ಸಚಿವರುಗಳಿಗೆ ಒತ್ತಡ ಹೇರಿ ಉದ್ದೇಶಪೂರ್ವಕವಾಗಿ ಕ್ಷೇತ್ರದ ಅಭಿವೃದ್ಧಿಗೆ ಅನುದಾನ ಬಿಡುಗಡೆ ಆಗದಂತೆ ತಡೆ ಒಡ್ಡುತ್ತಿದ್ದಾರೆ. ಹೇಳಿ, ಎಲ್ಲಿ ನಾನು ಅಡ್ಡಿ ಮಾಡಿದ್ದೇನೆ ಅಂತೇಳಿ. ಕ್ಷೇತ್ರದ ಕಾಪು ಕ್ಷೇತ್ರದಲ್ಲಿ 2 ಬಾರಿ ಚುನಾವಣೆಯಲ್ಲಿ ಸೋತು ಹತಾಶರಾಗಿ ನನ್ನ ಮೇಲೆ ಆಪಾದನೆ ಮಾಡುತ್ತಿದ್ದಾರೆ. ಸೋಲು ಗೆಲುವು ಎಲ್ಲ ಸ್ವಾಭಾವಿಕ. ಇವತ್ತು ಗೆದ್ದವ ನಾಡ್ದು ಗೆಲ್ಬೇಕಂತೇಳಿ ಏನಿಲ್ಲ. ಒಬ್ಬ ಸೋತ್ರೆ ತಾನೇ ಮತ್ತೊಬ್ಬ ಗೆಲ್ಲಿಕ್ಕೆ ಆಗೋದು. ಯಾವ ರೀತಿ ಸೋಲಾಗಿದೆ ಅಂತ ನಮ್ಗೆ ಗೊತ್ತಿದೆ. ನಮ್ಮ ಹತ್ರ ದುಡ್ಡಿನ ಶಕ್ತಿ ಇಲ್ಲ. ಇವತ್ತು ಸೋಲಾಗಿರ್ಬೋದು, ಇವತ್ತು ಮತದಾರರನ್ನ ಪರ್ಚೇಸ್ ಮಾಡಿ ಗೆಲುವು ಆಗಿರ್ಬೋದು, ಆದರೆ ಅದೇ ಅಂಶ ಆಗುವುದಿಲ್ಲ, ಪ್ರತಿ ಸಲ ಅದು ಕೂಡ ನಡೆಯುವುದಿಲ್ಲ. ಮತ್ತು ಆ ದೃಷ್ಟಿಯಲ್ಲಿ ನಾನು ಸೋತಿದ್ದೇನೆ, ಗೆದ್ದಿದ್ದೇನೆ, ನನ್ನ ಜೀವಮಾನ ಇಡೀ ನಾನು ಜನಸೇವೆ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇನೆ. CRZ NOC ಇಲ್ಲ, ಸೆಟ್ ಬ್ಯಾಕ್ ಇಲ್ಲ, ನಂತರ ಫೈರ್ ಇದ್ದು NOC ಇಲ್ಲ, ಪೊಲ್ಯೂಷನ್ NOC ಇಲ್ಲ. ಆದರೂ ಕೂಡ ಇವತ್ತು ಕಂಪ್ಲೀಷನ್ ರಿಪೋರ್ಟ್ ಸಿಗ್ತದೆ. ಗುರೂಜಿಯವರು ಬಂದು ಉದ್ಘಾಟನೆ ಮಾಡ್ತಾರೆ, ರವಿಶಂಕರ್ ಗುರೂಜಿಯವರು. ಆ ರೀತಿಯಲ್ಲಿ ಇನ್ನಾದರೂ ಗೂಬೆ ಕೂರಿಸೋದನ್ನು ಬಿಡಲಿ. ವಾಸ್ತವ ಚರ್ಚೆಗೆ ಎಲ್ಲಿ ಬೇಕಾದರೂ ಬರಲಿ, ನಾನು ಬರ್ತೇನೆ. ನನ್ನನ್ನು ಎಲ್ಲಿ ಬೇಕಾದರೂ ಚರ್ಚೆಗೆ ಕರೀಲಿ, ನಾನು ಬರ್ತೇನೆ. ನನ್ನ ಮೇಲೆ ಯಾವುದೇ ರೀತಿಯ ಆಪಾದನೆ ಇದ್ದರೂ ಕೂಡ ಬೆಳಕು ಬರಲಿ. ಹೇಳ್ತಾ ಇದ್ದಾರಲ್ಲ ನನ್ನ ಹತ್ರ ತುಂಬ ಇದೆ ಅಂತೇಳಿ, ಕೊಡಲಿ, ಅವರು ಮಾಹಿತಿ ಕೊಡಲಿ, ನಾನು ಕೂಡ ಬಿಡ್ತೇನೆ.
ಸರಿ, ಫೈರ್ ಮತ್ತೆ ಪರಿಸರ.
ನಂತರ ಇದು CRZ ಇದ್ದು, ನಂತರ ಸೆಟ್ ಬ್ಯಾಕ್, ಇದು ಎಲ್ಲ ಪ್ರವಾಸೋದ್ಯಮಕ್ಕೆ ಏನು ಸಂಬಂಧ ಇಲ್ಲ. ಪುರಸಭೆಯಲ್ಲಿ ಆಗಿದೆಲ್ಲ,
ಅಲ್ಲ, ಮತ್ತೆ
ಪುರಸಭೆಯಲ್ಲಿ ಯಾವ ರೀತಿ ಹೇಗೆ ಕೊಟ್ಟರು ಕಂಪ್ಲೀಷನ್ ರಿಪೋರ್ಟು?
ಅಲ್ಲ, ಅದರ ಮೊದಲೊಂದು ಸಾಯಿರಾಧದಲ್ಲಿ ಒಂದು ಮೀಟಿಂಗ್ ಆಯ್ತು ಪ್ರವಾಸೋದ್ಯಮ ಇಲಾಖೆ, ನಾನು ಅದರಲ್ಲಿ ಭಾಗವಹಿಸಿದ್ದೆ. ಅಲ್ಲಿ ತುಂಬಾ ಜನ ಈ ತರದ್ದು ಕಂಪ್ಲೇಂಟ್ ಕೇಳುವಾಗ ಜಿಲ್ಲಾಧಿಕಾರಿ ಏನ್ ಹೇಳಿದ್ರಂದ್ರೆ, ಪ್ರವಾಸೋದ್ಯಮಕ್ಕೆ ಜಾಸ್ತಿ ಉತ್ತೇಜನ ಕೊಡುವ ದೃಷ್ಟಿಯಿಂದ ಕೆಲವು ನಾವು ಸಡಿಲ ಮಾಡಿದ್ದೇವೆ ಕಾನೂನುಗಳನ್ನು.
ಗೊತ್ತು, ಸಡಿಲ ಮಾಡಿರುವುದು ಬಾಯಿ ಮಾತಲ್ಲಿ.
ಬಾಯಿ ಮಾತಲ್ಲಿ.
ಬಾಯಿ ಮಾತಲ್ಲಿ, ಬಾಯಿ ಮಾತಲ್ಲಿ ಸಡಿಲ ಮಾಡಿದ್ರೆ ಆಗೋದಿಲ್ಲ. NOC ಬೇಕು ಅದಕ್ಕೆ, ಪ್ರತಿಯೊಂದಕ್ಕೂ ಕೂಡ NOC ಬೇಕು. NOC ಇಲ್ಲದೆ ಏಕಾಏಕಿಯಾಗಿ ಪ್ರವಾಸೋದ್ಯಮಕ್ಕೆ ಸೇರ್ಪಡೆ, ಅದು ಸೇರ್ಪಡೆ ಆಗಿದೆ ಇಲ್ಲೋ ನನಗೆ ಗೊತ್ತಿಲ್ಲ, ವಿಚಾರ ಮಾಡ್ತೀನಿ ನಾನು. ಆದರೆ ನನಗೆ ಗೊತ್ತಿರೋ ಮಟ್ಟಿಗೆ ಇಲ್ಲ. ಆದರೂ ಕೂಡ ಇದೆಲ್ಲ ಬೇಕೇ.
ಎಲ್ಲ.
ಹೌದು, ಪ್ರವಾಸೋದ್ಯಮ ಅಂದ್ರೆ ಬೇಡವಾ? ಪ್ರವಾಸೋದ್ಯಮ ಅಂದ್ರೆ ಏಕಾಏಕಿ ಅಲ್ಲಿ ಸಮುದ್ರದಲ್ಲಿ ಕಟ್ಬೋದಾ? ಸೆಟ್ ಬ್ಯಾಕ್ ಮೇಲೆ ಮಾಡ್ಬೋದಾ? ವಿನಯ್ ಕುಮಾರ್ ಮೇಲೆ ನನ್ನ ಹತ್ರ ದಾಖಲೆ ಇದೆ ಅಂತೇಳಿ ದಾಖಲೆ ಕೊಡಲಿ ಅವರು. ನಾನು ಅವರ ಮೇಲೆ ಏನೇನಿದೆ ದಾಖಲೆ ಕೊಡ್ತೇನೆ. ಅಂತ ಎಲ್ಲ ಪೊಲೀಸ್ ಅಧಿಕಾರಿಗಳು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅವರನ್ನೇ ಕಂಟಿನ್ಯೂ ಮಾಡಿ ಅಂತ ಬರ್ಕೊಟ್ಟಿದ್ದೇನೆ. ತಪ್ಪ? ವರ್ಗಾವಣೆ ಮಾಡಿ ಅಂತ ಕೊಟ್ಟಿದ್ದೇನೆ ನಾನು. RSSನವರು ಯಾವುದೇ ಪಾದಯಾತ್ರೆಗೆ ಬರಲಿಲ್ಲ. ಪಾದಯಾತ್ರೆ ಮೊನ್ನೆ ರಾಹುಲ್ ಗಾಂಧಿ ಅವರು ಇವತ್ತು ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ, ಮಣಿಪುರದಿಂದ ಬಾಂಬೆವರೆಗೆ 10,000 ಕಿಲೋಮೀಟರ್ ದೂರ ಭಾರತ್ ಜೋಡೋ ಕಾರ್ಯಕ್ರಮ ಮಾಡಿದ್ದಾರೆ. ಒಂದು ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ವಿರೋಧ ಪಕ್ಷದ ನಾಯಕರಾಗಿರುವಾಗ ಜನಾರ್ದನ್ ರೆಡ್ಡಿ ಸವಾಲು ಹಾಕಿದ್ರು, ಬನ್ನಿ ಗಣಿಗಾರಿಕೆಯ ಇದನ್ನ ಪ್ರಸ್ತಾಪ ಆದ ಸಂದರ್ಭದಲ್ಲಿ ಬನ್ನಿ ನೋಡ್ಕೊಳ್ತೇನೆ, ಬಳ್ಳಾರಿಗೆ ಬನ್ನಿ ನೋಡ್ಕೊಳ್ತೇನೆ ಅಂತ ಹೇಳಿದರು. ಅಲ್ಲೇ ತೊಡೆತಟ್ಟಿ ಸಿದ್ದರಾಮಯ್ಯನವರು ಪಾದಯಾತ್ರೆ ಪ್ರಾರಂಭ ಮಾಡಿದರು. ಆ ಪಾದಯಾತ್ರೆ ಏನಾಗಿತ್ತು ಅಂತಂದ್ರೆ ಹಣ ಬಲವೋ ಜನಬಲವೋ ಅಂತೇಳಿ ಆಗಿತ್ತು. ನಾವು ಕೂಡ 300 ಚಿಲ್ಲರೆ ಕಿಲೋಮೀಟರ್ ದೂರ ನಡೆದಿದ್ದೇವೆ ಪಾದಯಾತ್ರೆ. ಅಲ್ಲಿ ಬಳ್ಳಾರಿಗೆ ಹೋದಾಗ ಇಡೀ ಧೂಳು, ಗಣಿಯ ಧೂಳು ಎಲ್ಲ ಆಕಾಶಕ್ಕೆ ಹೋಯಿತು. 2-3 ಲಕ್ಷ ಜನ ಸೇರಿದರು. ಅದರ ಪರಿಣಾಮವಾಗಿ ಇವತ್ತು ಎಲ್ಲಿ ಬಂಗಾರದ ತಟ್ಟೆಯಲ್ಲಿ ಊಟ ಮಾಡುವಂಥ ಜನಾರ್ದನ್ ರೆಡ್ಡಿಯವರು ಇವತ್ತು ಜೈಲಿನಲ್ಲಿ ಅಲ್ಯೂಮಿನಿಯಂ ತಟ್ಟೆಯಲ್ಲಿ ಊಟ ಮಾಡುವಂಥ ಪರಿಸ್ಥಿತಿ ಬಂತು. ಅಷ್ಟು ಶಕ್ತಿ ಪಾದಯಾತ್ರೆಗೆ ಇದೆ. ಯಾತಕ್ಕೋಸ್ಕರ ಪಾದಯಾತ್ರೆ ಮಾಡಿದ್ರು? ಈ ಕರ್ನಾಟಕ ರಾಜ್ಯದ ಖಜಾನೆಗೆ ಕನ್ನ ಹಾಕುವಂಥ ಕೆಲಸ ಕಾರ್ಯ ಮಾಡಿದಂಥ ಜನಾರ್ದನ್ ರೆಡ್ಡಿಯ ವಿರುದ್ಧ ಹೋರಾಟವನ್ನು ಮಾಡಿದರು.
ನಂತರ ಮೇಕೆದಾಟು 1 ಕೋಟಿ ಜನರಿಗೆ ನೀರು ಕೊಡಲಿಕ್ಕೆ ಆಗ್ತದೆ, ನೀರಾವರಿಗೋಸ್ಕರ ಕುಡಿಯುವ ನೀರು ಕೊಡಲಿಕ್ಕೆ. ಇವತ್ತು ಸಾಧಾರಣ 60 TMCಗಿಂತ ಜಾಸ್ತಿ ನೀರು ಸಮುದ್ರಕ್ಕೆ ಹೋಗಿದೆ. ಆ ಸಮುದ್ರ ನೀರನ್ನು ಅಣೆಕಟ್ಟು ಮಾಡ್ಕೊಳ್ತೇವೆ, ನಮಗೆ ಅವಕಾಶ ಕೊಡಿ ಅಂತೇಳಿ ಪರ್ಮಿಷನ್ ಕೇಳಿದರೆ, ಚುನಾವಣಾ ಸಮಯದಲ್ಲಿ ಕುಮಾರಸ್ವಾಮಿ ಹೇಳಿದರು 5 ನಿಮಿಷದಲ್ಲಿ ಪರ್ಮಿಷನ್ ಕೊಡಿಸ್ತೇನೆ ಅಂತೇಳಿ ಮೇಕೆದಾಟಿಗೆ. ಇವತ್ತು ಹೇಳ್ತಾರೆ ಬೇರೆಡೆ ಹೇಳ್ತಾ ಇದ್ದಾರೆ. ಅದಕ್ಕೆ ಪಾದಯಾತ್ರೆ ಮಾಡಿದೆವು. ಜನರ ಕಾಸಿಗೋಸ್ಕರ, ಸರ್ಕಾರದ ಖಜಾನೆ ಲೂಟಿ ಆಗೋದಕ್ಕೋಸ್ಕರ, ನೀರಿನ ಒಂದು ರೈತರಿಗೆ ನೀರು ಒದಗಿಸುವೋಸ್ಕರ ಪಾದಯಾತ್ರೆ ಕಾಂಗ್ರೆಸ್ ಪಕ್ಷ ಮಾಡಿತ್ತು. ಇವ್ರದ್ದೆಂಥದ್ದು? ಇವರ ಪಾದಯಾತ್ರೆ ಯಾಕೆ? ಮೂಡಾದಲ್ಲಿ ಇವತ್ತು ಪಾರ್ವತಮ್ಮನಿಗೆ ಸೇರಿದಂಥ, ಸಿದ್ದರಾಮಯ್ಯನವರ ಮಿಸಸ್ ಪಾರ್ವತಮ್ಮನಿಗೆ ಸೇರಿದಂಥ ಜಾಗ ಏನಿದೆ ಅದನ್ನು ಎಕ್ವೈರ್ ಮಾಡಿಕೊಂಡು ಹಂಚಿಬಿಟ್ಟಿದ್ರು ಮೂಡದವರು. ಅದಕ್ಕೋಸ್ಕರ ಪರ್ಯಾಯವಾಗಿ ನಮಗೆ ಸೈಟ್ ಕೊಡಬೇಕು ಅಂತ ಹೇಳುವಾಗ ಪರ್ಯಾಯವಾಗಿ ಸೈಟ್ ಕೊಟ್ಟಿದ್ದಾರೆ. ಅದು ಬರೀ ಇವರಿಗೆ ಮಾತ್ರ ಕೊಟ್ಟಿಲ್ಲ, 150 ಜನರಿಗೆ ಕೊಟ್ಟಿದ್ದಾರೆ. 150 ಜನರಿಗೆ ಕೊಟ್ಟಿದ್ದಾರೆ. ಕೊಟ್ಟಂಥ ಸಮಯದಲ್ಲಿ ನನಗೆ ಗೊತ್ತಿದೆ, ನಾನು ಅಲ್ಲಿ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆಗಿದ್ದವ ಮೈಸೂರಲ್ಲಿ. ಆ ಸಮಯದಲ್ಲಿ ನಾನು ಮಾಸ್ಟರ್ ಪ್ಲ್ಯಾನ್ ಮಾಡಲಿಕ್ಕೆ ಹೋಗಲಿಲ್ಲ, ಕಡೆಗೆ ಮಾಡಿದೆ. ಯಾಕೆ ಮಾಡಿಲ್ಲ ಅಂತ ಹೇಳಿದರೆ, ರಾಮದಾಸ್ ಎನ್ನುವಂಥ ಶಾಸಕ ಗುಜರಾತಿಗೆ ಹೋಗಿ ಗುಜರಾತ್ನಲ್ಲಿ ಅಲ್ಲಿಯ ಜನರನ್ನ ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡುವಂಥ ರೀತಿಯಲ್ಲಿ ಮಾಡಿ, ಯಾರು ಮೋದಿ ಫಾಲೋವರ್ಸ್ ಇದ್ದಾರೆ, ಮುಖ್ಯಮಂತ್ರಿಗಳ ಫಾಲೋವರ್ಸ್, ಆವಾಗ ಗುಜರಾತ್ ಮುಖ್ಯಮಂತ್ರಿ ಆಗಿದ್ದರು, ಅವರಿಗೆಲ್ಲ ಭೂಮಿ ಕೊಡಿಸುವಂಥ ರೀತಿಯಲ್ಲಿ ಇಲ್ಲಿ ಪರ್ಚೇಸ್ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ಹೆಚ್ಚಿನ ಅಂಶ ಇದು ಸರಿಯಾದ ರೀತಿ ತನಿಖೆ ಆದರೆ ಮೋದಿಯವರಿಗೆ ಹೋಗ್ತದೆ, ಬರೀ ಸಿದ್ದರಾಮಯ್ಯ ಅವರಿಗೆ ಮಾತ್ರ ಅಲ್ಲ, ಮೋದಿಯವರಿಗೆ ಕೂಡ ಹೋಗ್ತದೆ ಇದು. ಮತ್ತು ಆ ರೀತಿಯಲ್ಲಿ ಒಂದು ಕಚೇರಿ ಈಗ ಕೂಡ ರಾಮದಾಸನ ಕಚೇರಿ ಅಲ್ಲೇ ಇದೆ. ರಾಮದಾಸನ ತಮ್ಮ ಗುಜರಾತಲ್ಲೇ ಇದ್ದಾನೆ. ಈ ರೀತಿಯಲ್ಲಿ ಇವತ್ತು ಯಾರು 48 ಸೈಟ್ ತಗೊಂಡಂತ ಕುಮಾರಸ್ವಾಮಿ ಪಾದಯಾತ್ರೆ ಮಾಡುತ್ತಾ, ಜೈಲಿಗೆ ನೋಟಿಫಿಕೇಶನ್ ಮಾಡಿ ಜೈಲಿಗೆ ಹೋದಂಥ ಯಡಿಯೂರಪ್ಪನವರು 13 ಜನ ಜೈಲಿಗೆ ಹೋಗಿದ್ದಾರೆ ಮಂತ್ರಿಗಳು, ಅವರು ಇವತ್ತು ಪಾದಯಾತ್ರೆ ಮಾಡುದ.
ಮತ್ತು ಅದೇ ರೀತಿಯಲ್ಲಿ ಚೆಕ್ಕಿನಲ್ಲಿ ಲಂಚ ತಗೊಂಡ್ರಲ್ಲ ಯಡಿಯೂರಪ್ಪನವರು, ಯಾರು ನೋಟು ಕೌಂಟ್ ಮಾಡುವಂಥ ಮಿಷಿನ್ ಇಟ್ಟುಕೊಂಡವರು? ಕಾಂಗ್ರೆಸ್ನವರ, BJPನವರು ಎಲ್ಲ ಮಿಷಿನ್ ಇಟ್ಕೊಂಡಿದ್ದಾರಲ್ಲ ಮನೆಯಲ್ಲಿ. ಇವತ್ತು ಈ ರೀತಿಯಲ್ಲಿ ಅದಕ್ಕೆ ಯಾವುದೇ ರೀತಿಯ ಸತ್ವ ಇಲ್ಲ. ಇವಾಗಲೇ ಸರ್ಕಾರ, ಸಂಬಂಧಪಟ್ಟಂಥ ಸರ್ಕಾರ ದೇಸಾಯಿ ಅನ್ನುವಂಥ ನಿವೃತ್ತ ನ್ಯಾಯಾಧೀಶರ ನೇಮಕಾತಿ ಮಾಡಿ ತನಿಖೆ ಮಾಡಲಿಕ್ಕೆ ಚಾಲನೆ ಕೊಟ್ಟಿದೆ. ಏನಿದೆ ಮತ್ತೆ ಪಾದಯಾತ್ರೆಯಲ್ಲಿ? ಈಗ ನೆರೆಯಿಂದ ಸಾಕಷ್ಟು ತೊಂದರೆ ಆಗಿದೆ, ಎಲ್ಲ ರಸ್ತೆಗಳು ಕೂಡ ವಿಪರೀತವಾಗಿ ಹಾಳಾಗಿದೆ. ಅದಕ್ಕೆ ಒತ್ತು ಕೊಟ್ಟು ಈಗ 5 ಜನ ಶಾಸಕರು ಅವರಿದ್ದಾರೆ, ಎಲ್ಲರೂ ಕೂಡ ಒಗ್ಗಟ್ಟಾಗಿ ಹೋಗಿ ಒಂದು ಒತ್ತು ಕೊಡೋ ಕೆಲಸ ಕಾರ್ಯ ಮಾಡಬೇಕು. ಅಥವಾ ಇವತ್ತು ಉಸ್ತುವಾರಿ ಸಚಿವರ ಮುಖಾಂತರ ಇವತ್ತು ಏನಾದರೂ ಹೆಚ್ಚಿನ ಅಂಶ ನಾವು ಅಷ್ಟು ಪ್ರಭಾವ ವ್ಯಕ್ತಿಗಳಾಗಿದ್ದರೆ ನಮ್ಮನ್ನು ಕೂಡ ಕರ್ಕೊಂಡು ಹೋಗ್ಬೋದಲ್ಲ, ನಾವೇನು ಸಹಕಾರ ಮಾಡೋದಿಲ್ಲ ಕ್ಷೇತ್ರದ ಅಭಿವೃದ್ಧಿಗೆ. ಅವ್ರು ಹೇಳಿ 5 ಕೋಟಿ ರೂಪಾಯಿ ನಾವು ರಿಲೀಸ್ ಮಾಡಿಸಿದ್ದು, ಇಂಥದ್ದು ಎಷ್ಟು ಬೇಕು?
ಈಗ ಉಡುಪಿಯಲ್ಲಿ ಕಾಂಗ್ರೆಸ್ನವರು ಹೇಳ್ತಿದ್ದಾರಲ್ಲ ಸರ್,
ಉಡುಪಿಯಲ್ಲಿ ಆದ ಅನಾಹುತ ಎಷ್ಟು? ಲಕ್ಷ್ಮೀ ಹೆಬ್ಬಾಳ್ಕರ್ ನಾವಲ್ಲ, ಮೊನ್ನೆ ಸತ್ಯಶೋಧಕ ಸಮಿತಿಯಲ್ಲಿ ಏನಾಯ್ತು
ಕಾಂಗ್ರೆಸ್ ಅವರು ಯಾರು ಹೇಳೋದು?
ಕಾಂಗ್ರೆಸ್ ಕಾರ್ಯಕರ್ತರೇ ಹೇಳ್ತಿದ್ದಾರೆ ಸೋಷಿಯಲ್
ನೀವು ಇದ್ರಲ್ಲ
ಎಲ್ಲಿದ್ದಾರೆ? ಯಾರು ಹೇಳ್ತಾರೆ?
ಮೀಡಿಯಾದಲ್ಲಿ ಅದನ್ನ.
ಕೊಡಿ ದಾಖಲೆ ಕೊಡಿ.
ಅದು ನೀವೇ ಕಲೆಕ್ಟ್ ಮಾಡಿ, ನಿಮ್ಗೆ ಗೊತ್ತಿರುತ್ತಲ್ಲ, ನೀವೇ ಕಲೆಕ್ಟ್ ಮಾಡಿ, ನೀವೇ ಕಲೆಕ್ಟ್ ಮಾಡಿ.
ಯಾಕೆ ಯಾಕೆ ಯಾರು ಹೇಳ್ತಾರೆ? ಹೇಳಿ ಹೇಳಿ.
ಸತ್ಯಶೋಧಕ ಸಮಿತಿಯಲ್ಲಿ ಮೊನ್ನೆ ಏನಾಯ್ತು ನಿಮ್ಗೆ ಗೊತ್ತಿಲ್ಲ?
ಎಷ್ಟು ನಿಮ್ಮ ಕಣ್ಣು ಮುಂದೆ ಆಗುವ ಸೋಷಿಯಲ್ ಮೀಡಿಯಾದಲ್ಲಿ ಕಾಂಗ್ರೆಸ್ನ ಸೋಷಿಯಲ್ ಮೀಡಿಯಾ ಟೀಮೇ ಮಾಡ್ತಾ ಉಂಟಲ್ಲ ಅದು.
ಕೆಲವರು ಬಿಜೆಪಿ ಕಾಂಗ್ರೆಸ್ ಪಾರ್ಟಿಯ ಕಾರ್ಯಕರ್ತರು ಅಂತೇಳಿ ಮಾಡ್ತಾ ಇರ್ಬೋದು,
ಹಾಗಾದ್ರೆ
ಅದು ಬಿಜೆಪಿ ಅವರ ಪಿತೂರಿ.
ಅಲ್ಲ ಸರ್, ಓಕೆ. ಅದು ಹಾಗಾದ್ರೆ ಮೊನ್ನೆ ಸತ್ಯಶೋಧಕ ಸಭೆಯಲ್ಲಿ ಉಗ್ರಪ್ಪ ಇರುವಾಗ ಬಿಜೆಪಿ ಕಾರ್ಯಕರ್ತರು ಕಾಂಗ್ರೆಸ್ ಭವನದಲ್ಲಿ ಅವರಿಗೆ ಅವರ ಒಂಥರ ಡಿಗ್ರೇಡ್ ಮಾಡಿದ್ದ ಈಗ ಹೆಬ್ಬಾಳ್ಕರ್ ಅವರನ್ನ.
ಏನ್ ಮಾಡಿದ್ದಾರೆ? ಏನು ಮಾಡಿಲ್ಲ.
ಏನು?